ಹುಣಸೂರಿನ ಸರ್ಕಾರಿ ಆಸ್ಪತ್ರೆ ಅಂದರೆ ಹುಣಸೂರಿನ ಹೆಮ್ಮೆಯ ಪುತ್ರ ದಿವಂಗತ ಶ್ರೀ ಡಿ ದೇವರಾಜ್ ಅರಸು ಅವರ ಹೆಸರಿನಲ್ಲಿದ್ದು, ಬಡವರ, ಶೋಷಿತರ, ಹಿಂದುಳಿದ ವರ್ಗದ ಅನುಕೂಲಕ್ಕಾಗಿ ಅನೇಕ ಜನಪ್ರಿಯ ಯೋಜನೆ ಕೊಟ್ಟಂತಹ ಕೀರ್ತಿಯೂ ಸಹ ಅದೇ ಹೆಸರಿಗೆ ಸಲ್ಲುವಂಥದ್ದು. ಅವರ ಹೆಸರೇ ನಮ್ಮೆಲ್ಲರ ಹೆಮ್ಮೆ. ಆದರೆ ಅಂಥವರ ಹೆಸರಿನ ಆಸ್ಪತ್ರೆಯಲ್ಲಿ ಕೆಲಸ ಮಾಡುವ ವೈದ್ಯರು, ವೈದ್ಯಕೀಯ ಸಿಬ್ಬಂದಿ ವರ್ಗ ಮಾತ್ರ ಅವರ ಆಶಯಗಳ ತದ್ವಿರುದ್ಧ ಕೆಲಸ ಮಾಡುತ್ತಿರುವುದು ಖೇದಕರ ಸಂಗತಿ.
ಇವತ್ತು 2 ದಿವಸದಲ್ಲಿ ಕೊಟ್ಟರು, ಇದು ಚೆಕಿಂಗ್ ಮಾಡಿದ್ದು ಕೊಟ್ಟಿಲ್ಲ. ಇದನ್ನು ಒಂಥರ ತಲೆನೋವು, ಉರಿ, ನಡೆಯೋಕೆ ಆಗ್ತಾಯಿಲ್ಲ ಸರ್. ಇದು ಲೇಡೀಸ್ ಗಿಲಾಸ್ ಇದು ಬದಲಾದ್ಬಿಟ್ಟವ್ರೆ. ಇದು ಪಿರಾಪಟ್ಟಿಂದ ಬಂದಿರೋದು ಇವತ್ತು.
ಏನಾಗಿದೆ ಅಯ್ಯ ಇದು ಗ್ಲಾಸು?
ಇದು ವರ್ಕ್ ಇದ್ದಾಯ್ತಾ ಇಲ್ಲ, ತಲೆನೋವು, ಕಣ್ಣು ಉರಿ.
ಕಣ್ಣೂರಿ. ಡಾಕ್ಟ್ರ್ ಏನಂದ್ರು?
ಹಾಂ, ಡಾಕ್ಟ್ರು ಅಲ್ಲಿ ಇದಕ್ಕೆ ಬರೆದು ಕೊಟ್ಟಾರೆ, ಅಲ್ಲಿ ಬರ್ತಾರೆ, ಅಲ್ಲಿ ಚೆಕ್ ಮಾಡಿಸಿ ಅಂಥೇಳಿ.
ಡಾಕ್ಟ್ರ್ ಏನು ಹೇಳಿದ್ರು? ಹಾಂ ಹಾಂ. ಇದು ಬೇರೆ ಕರ್ನಾಟಕ ಬೇರೆಯವ್ರದ್ದು ಕೊಡ್ಬಿಡೋರು ನಿಮಗೆ.
ಇದು ಬೇರೆ ಕೊಟ್ಟಿರೋ ಸರ್ ಇದು ಲೇಡೀಸ್ ನೋಡಿ.
ಹಾಂ,
ಹಾಂ.
ಸರ್ಕಾರಿ ಕೆಲಸ ದೇವರ ಕೆಲಸ ಎಂದು ಪ್ರಮಾಣೀಕರಿಸಿ ಸರ್ಕಾರಿ ಹುದ್ದೆ ಪಡೆದು ಚಿಕಿತ್ಸೆಗಾಗಿ ಬಂದಂತಹ ಬಡ ರೋಗಿಗಳಿಗೆ ದೆವ್ವಗಳ ರೀತಿ ವರ್ತಿಸಿ ಕಾಸು ಕೊಟ್ಟರೆ ಶೀಘ್ರ ದರ್ಶನ, ಕಾಸಿಲ್ಲದಿದ್ರೆ ಕರ್ಮ ದರ್ಶನ ಕೊಡುವ ಇರುವಂತಹ ಅಷ್ಟು ದರ್ಜೆಯ ಸಿಬ್ಬಂದಿಗಳಿಗೆ ನಿಜಕ್ಕೂ ಎಷ್ಟು ಶಾಪವಾಕಿದ್ರೂ ಕೂಡ ಕಡಿಮೆಯೇ.
150 ರೂಪಾಯಿ ತಗೋತಾರೆ ಸರ್.
150 ರೂಪಾಯಿ ತಗೋತಾರಾ?
150 ರೂಪಾಯಿ ಇವತ್ತು ಮಾಡಿಸ್ಕೊಂಡೋಗಿದೆಯಲ್ಲ, ಇನ್ನೊಂದು ವಾರಕ್ಕೆ ಬಂದರೆ ಇಲ್ಲ ತಿರ್ಗಾ ತಗೋಬೇಕಮ್ಮ ಅಂತ ತಿರ್ಗಾ 150 ತಗೋತಾರೆ.
ಹಾಂ,
ಇದು ಆಧಾರ ಇದೆಲ್ಲ ಐತಲ್ಲ, ಅದೆಲ್ಲ ಹೋಗಿ ಮತ್ತೆ ಬೇರೆ ಕಡೆ ತೋರಿಸಿ ಅಂತಾರೆ.
ಯಾರು ಹೇಳಿದ್ದು ಬೇರೆ ಕಡೆ ಹೋಗಿ ಅಂತ?
ಅವರೇ ಹೇಳೋದು, ಟೆಸ್ಟ್ ಮಾಡೋರೆ.
ಬನ್ನಿ ಇಲ್ಲಿ ಹೇಳಿ.
ಟೆಸ್ಟ್ ಮಾಡಿದ್ರೆ 150 ಕಟ್ಬಿಟ್ಟು ಬರೋಣಮ್ಮ ಅಂತಾರೆ.
ಹಾಂ
ಇಲ್ಲ ಅಂದ್ರೆ ಹೋಗಿ ಬೇರೆ ಕಡೆ ತೋರ್ಸೋಗಿ, ನಾವು ತಗೊಳ್ಳಲ್ಲ, ಅವ್ರು ತಗೊಳ್ಳೋದು ಅಂತ ಹೇಳ್ತಾರೆ.
ಹಾಂ, ಇವ್ರು ಹೇಳಿದಾ? ಹಾಂ ಹಾಂ ಹಾಂ. ಎಷ್ಟು ದಿನದಿಂದ ಚೆಕಪ್ ಮಾಡಿಸ್ತಾ ಇದ್ದೀರಾ ನೀವು?
ಇಲ್ಲಿ ನಾನು ಎರಡು ದಪ್ಪ ಮಾಡ್ತಿದ್ದೀನಿ ಸರ್, ಎರಡು ದಪ್ಪನೂ ದುಡ್ಡು ಕಟ್ಟಿದ್ದೀನಿ.
ಹಾಂ ಹಾಂ
ಯಾವಾಗ ಬಂದ್ರು ಆಧಾರ ಎಲ್ಲ ಐತಲ್ಲ ಅಂದ್ರೆ ಇಲ್ಲ ಅದು ಕಟ್ಬೇಕಮ್ಮ ದುಡ್ಡು, ನಾವು ತಗೋತೀವಾ ಅಂತ ನಮ್ಮನ್ನೇ ಜಗಳಕ್ಕೆ ಬೀಳ್ತಾರೆ.
ಹೊರ ರೋಗಿಗಳು ಚೀಟಿ ಪಡೆದು ಚಿಕಿತ್ಸೆಗೆಂದು ವೈದ್ಯರ ಬಳಿ ಬಂದರೆ ಕನಿಷ್ಠ 100 ರೂಪಾಯಿ ಕೊಡದೆ ಚಿಕಿತ್ಸೆ ಸಿಗುವುದಿಲ್ಲ. ಇನ್ನು ವೈದ್ಯರು ರಕ್ತ ಪರೀಕ್ಷೆಗೆ ಬರೆದು ಕೊಟ್ಟರೆ ಅಂತೂ ಮುಗೀತು. ಅಲ್ಲಿನ ರಕ್ತ ಪರೀಕ್ಷೆ ಮಾಡುವ ಸಿಬ್ಬಂದಿಯಂತೂ ರಕ್ತ ಹೀರುವ ತಿಗಣೆಯಂತೆ ವರ್ತಿಸುತ್ತಾರೆ.
ಹಾಂ.
ಗರೀಬರವ್ರಿಗೆ ಸಹಾಯ ಇಲ್ಲ, ನಮ್ಮ ಗರೀಬರವ್ರಿಗೆ ಪಿಂಚಣಿ ಇಲ್ಲ. ಯಾರ್ಯಾರ ಹತ್ರ ಇಸ್ಕೊಳೋದು ಹಿಂಗೆ ಒಳ್ಳೇದು ಮಾಡೋದು ಬರೋದು ಏನು ಎಲ್ಲ ಸೌಕಾರ ಇದ್ರೆ ಆ ಸೌಕಾರ ಹಾಗೆ ನಾವು ಅವ್ರನ್ನ ಸೌಕಾರ ಹೇಳ್ತಾರೆ. ನಾವು ಸೌಕಾರ ಇಲ್ಲ ಸರ್. ನಮ್ಮ ಆಧಾರ ಪೇಪರ್ದಲ್ಲಿ ನೋಡಿದ್ರೆ ಸರ್ ಏನೂ ಇಲ್ಲ, ಬರೀ ಆಧಾರ ಪೇಪರ್ ಪೇಪರ್ ಇದ್ದ ಗೌರ್ಮೆಂಟ್ದು, ಗೌರ್ಮೆಂಟ್ ಮಕ್ಕಳಂತ. ಇನ್ನು ಏನು ಗತಿ ಇಲ್ಲ ಸರ್ ನಮಗೆ. ಮನೆ ಇಲ್ಲ, ಜಮೀನಿಲ್ಲ, ಗಂಡು ಮಕ್ಕಳಿಲ್ಲ, ಗಂಡ ಇಲ್ಲ, ಏನೂ ಇಲ್ಲ.
ಏನಕ್ಕೆ ಬಂದಿದ್ದೀರಾ ನಮ್ಮ ಆಸ್ಪತ್ರೆಗೆ?
ಇಲ್ಲೇ ಬಂದಿದ್ದು ಸರ್.
ಇಲ್ಲೇ ಬಂದಿದ್ದೀರಾ?
ಇಲ್ಲೇ ಬಂದ್ವಿ.
ಯಾಕೆ ಡಾಕ್ಟ್ರು ಬಂದಿಲ್ವಾ?
ಬಂದಿಲ್ಲ ಸರ್, ಬಂದಿಲ್ಲ.
ಬಂದಿಲ್ಲ. ಓಕೆ.
ಆಸ್ಪತ್ರೆಯ ಪ್ರತಿಯೊಂದು ವಿಭಾಗದಲ್ಲೂ ಒಂದೊಂದು ರೀತಿಯಾದ ವಸೂಲಿ ಜೊತೆಗೆ ವಿಚಿತ್ರವಾದ ಸೇವೆಯೂ ಸಿಗುತ್ತದೆ. ಇಂತಹ ಸೇವೆಯನ್ನ ಪಡೆಯಲು ರೋಗಿಗಳು ಯಾವ ಜನ್ಮದ ಪುಣ್ಯ ಮಾಡಿದ್ದಾರೋ ಗೊತ್ತಿಲ್ಲ. ನಿತ್ಯವೂ ರೋಗಿಗಳ ಗೋಳಾಟ, ನರಳಾಟ, ನರಕ ಯಾತನೆಯನ್ನ, ತೊಳಲಾಟವನ್ನ ಕೇಳುವವರೇ ಇಲ್ಲದಂತಾಗಿದೆ.
ಹೇಳಿ ಸರ್.
ಬನ್ನಿಕುಪ್ಪೆ, ನಾನು ಎಕ್ಸ್ ಗ್ರಾಮ ಪಂಚಾಯಿತಿ ಸದಸ್ಯ.
ಓಕೆ.
ಆಯ್ತಾ? ಹಾಗಾಗಿ ನೀವು ಹೇಳೋ ಹಾಗೆ ಇಲ್ಲಿ ಏನು ಅಂತ ಅಂದರೆ ಈ ಹಾಸ್ಪಿಟ್ಲಲ್ಲಿ ಟಾಯ್ಲೆಟ್ಗಳು ಇತ್ಯಾದಿ ಯಾವುದು ಸರಿ ಇಲ್ಲ ಸರ್ ಒಟ್ಟಿನಲ್ಲಿ. ಆಮೇಲೆ ಈ MLA ಆದವರು ಕೊನೆಯ ಪಕ್ಷ ಒಂದು ತಿಂಗಳಿಗೊಂದು ಸಾರಿನಾದರೂ ಬಂದು ವಿಸಿಟ್ ಕೊಡಬೇಕಿಲ್ಲಿ. ಡಾಕ್ಟ್ರುಗಳು ವಿಚಾರಿಸ್ಬೇಕು, ಅಸಿಸ್ಟೆಂಟ್ಗಳು ವಿಚಾರಿಸ್ಬೇಕು, ಅದ್ಯಾವುದೂ ಇಲ್ಲ. ಆಮೇಲೆ ನೋಡಿ, ಇಲ್ಲಿ ಹಳೆ ಬಿಲ್ಡಿಂಗ್ ಇದೆ. ಮಳೆ ಬಂತು ಅಂದರೆ ನಾವು ಆ ಕಡೆಯಿಂದ ಬರಬೇಕು, ಆ ಕಡೆಯಿಂದ ಒಂದಿದೆ ಡೋರು, ಆ ಕಡೆಯಿಂದ ಬರಬೇಕಾದ್ರೆ ಆ ನೀರು ಸೋರುತ್ತೆ. ಈ ಕಡೆ ಆ ಕಡೆ ತಿರುಗ್ತಾ ಇರಬೇಕಾದ್ರೆ ಅದೇನಾದರೂ ಒದಕೊತ್ತು ಅಂದಾಗ ಎಷ್ಟು ಪ್ರಾಣಗಳು ಹೋಗ್ತವೆ ಹೇಳಿ? ಅವೆಲ್ಲ ಪರಿಶೀಲನೆ ಮಾಡಬೇಕಲ್ವಾ? ಇನ್ಯಾತಕ್ಕೆ ಮತ್ತೆ ಇವರು ಜನಪ್ರತಿನಿಧಿ ನಾವು ಓಟ್ ಕೊಟ್ಟಿರೋದು ಯಾತಕ್ಕೆ? ಹಾಂ, ಆಯ್ತಾ? ಈ ಥರ ಎಲ್ಲ ಭಾಳ ಸಮಸ್ಯೆ ಆಯಿತಾ? ಬಿಲ್ಡಿಂಗ್ ಸ್ವಚ್ಛತೆ ಇಲ್ಲ. ಅದು ಮೊದಲನೇದಾಗಿ ಹೇಳ್ತಾದರೆ ನೋಡಿ, ಟಾಯ್ಲೆಟ್ ಅಲ್ಲಿ ಹೋಗಿ ಸ್ವಲ್ಪ ನೋಡಿ ನೀವು, ತಾವೇನೇ ಗೊತ್ತಾಗುತ್ತೆ, ಅಸಹ್ಯ ಆಗುತ್ತೆ. ಅವಾಗ ಕಾಯಿಲೆಯವರು ಹುಷಾರು ಮಾಡ್ಕೊಂಡು ಹೋಗ್ಲಿಕ್ಕೆ ಅಂತ ಬಂದರೆ ಮತ್ತೆ ಕಾಯಿಲೆ ತೊಗೊಂಡು ಸ್ವಚ್ಛತೆ ಇಲ್ಲ. ಇಷ್ಟೇ ಆಯಿತಾ? ಇಷ್ಟನ್ನೇ ಹೇಳ್ತಾ ಇದ್ದೀನಿ ನಾನು ಅಷ್ಟೇ. MLA ಆದವ್ರು ನೋಡ್ಬೇಕು, ಅವ್ರದ್ದು ತಾನೇ ರೆಸ್ಪಾನ್ಸಿಬಲ್ ಇದು, ಅವ್ರ ಜವಾಬ್ದಾರಿ ಅವ್ರದ್ದು. ನಾವು ಯಾಕೆ ಕೊಟ್ಕೊಡೋದು ಅಲ್ವೇ? ಹಾಂ, ಇಷ್ಟನ್ನು ನಾನು ಹೇಳ್ತಾ ಇದ್ದೀನಿ, ಅವ್ರ ಗಮನಕ್ಕೆ ತರ್ತಾ ಇದ್ದೀನಿ.
ಇದರ ವಿಚಾರವಾಗಿ ಶಿವರಾಮೇಗೌಡರ ಸಾರಥ್ಯದ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷ ಪುರುಷೋತ್ತಮ್ ಗಮನಕ್ಕೆ ತಂದಾಗ ಅವರು ಆಡಳಿತ ವರ್ಗದ ಈ ಅವ್ಯವಸ್ಥೆ ಮತ್ತು ಅಲ್ಲಿನ ದುರಾಡಳಿತ ಕಂಡು ಹತ್ತಾರು ಸಲ ಕ್ಯಾಕರಿಸಿ ಉಗಿದಿದ್ದಲ್ಲದೆ ಈ ಹಿಂದೆ ಒಂದೊಳ್ಳೆ ಹೋರಾಟ ಸಹ ಮಾಡಿ ಅಂದಿನ ಜಿಲ್ಲಾ ಆರೋಗ್ಯಾಧಿಕಾರಿಗಳನ್ನ ಸ್ಥಳಕ್ಕೆ ಕರೆಸುವವರೆಗೂ ಕದಲದೆ ಅಲ್ಲಿನ ಅಶುಚಿತ್ವ, ಕುಡಿಯುವ ನೀರಿನ ಅನಾನುಕೂಲ, ಔಷಧಿ ಕೊರತೆ ಮನವರಿಕೆ ಮಾಡಿಕೊಟ್ಟಿದ್ದರು.
ಇವತ್ತಿನ ದಿನ ಏನು ನಮ್ಮ ಹುಣಸೂರಿನ ಹಿರಿಕ್ಯಾತನಹಳ್ಳಿ ರಾಜು ಅವರು ಬಂದು ಇಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಬಂದು ಶುಶ್ರೂಷೆ ಪಡೆಯೋದಕ್ಕೆ ಬಂದಿದ್ದಾರೆ. ಅವ್ರ ಮಗನಿಗೇನೋ ಕಾಲಿಗೆ ಪೆಟ್ಟು ಬಿದ್ದಿತ್ತಂತೆ. SSLC ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರಂತೆ. ಅವರು ಮಗನ್ನ ತೋರಿಸೋದಕ್ಕೆ ಬಂದಾಗ ಸಂಬಂಧಪಟ್ಟಂಥ ಮೆಡಿಕಲ್ ಸ್ಟೋರ್ಗೆ ಇಂಥದ್ದೇ ಮೆಡಿಕಲ್ ಸ್ಟೋರಲ್ಲಿ ನೀವು ಕಳಿಸ್ಬೇಕು, ಇಂಥದ್ದೇ ಆಸ್ಪತ್ರೆಯಲ್ಲಿ ಇಂಥದ್ದೇ ಒಂದು ಎಕ್ಸ್ರೇ ಅಂಗಡಿಗಳಿಗೆ ಹೋಗಿ ಶಾಪ್ಗೆ ಹೋಗಿ ಎಕ್ಸ್ರೇ ಮಾಡಿಸ್ಬೇಕು, ಈ ರೀತಿಯಾದಂಥ ಕಾಸು ಮಾಡುವಂಥ ವ್ಯವಹಾರಗಳನ್ನ ಸಂಬಂಧಪಟ್ಟಂಥ ಸರ್ಕಾರಿ ಆಸ್ಪತ್ರೆಗಳು ಮಾಡ್ತಾ ಇರುವಂಥದ್ದು.
ಒಂದು ಆಘಾತಕಾರಿ ವಿಚಾರ. ಹಾಗಾಗಿ ಸಂಬಂಧಪಟ್ಟಂಥ ಈ ಸರ್ಕಾರಿ ಆಸ್ಪತ್ರೆಯಲ್ಲಿ ಈ ಮೇಲಧಿಕಾರಿಗಳಿಗೆ ನಾವುಗಳು ಏನು ದೂರು ದುಮ್ಮಾನಗಳನ್ನ ಕೊಡ್ತೀವಿ, ಸಂಬಂಧಪಟ್ಟಂಥ ಮೇಲಧಿಕಾರಿಗಳು ಆ ದೂರು ದುಮ್ಮಾನಗಳನ್ನ ತಮ್ಮ ಜೀವನದ ಕೂಳು ಮಾಡ್ಕೊಳ್ಬಾರ್ದು. ಏನು ಈ ತಪ್ಪುಗಳು ನಡೀತಾವೆ ಈ ಆಸ್ಪತ್ರೆಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ, ಅಂಥ ತಪ್ಪಿತಸ್ಥರನ್ನ ಶಿಕ್ಷೆಗೆ ಒಳಪಡಿಸಬೇಕು. ಹಾಗಾಗಿ ಇಂಥ ವ್ಯವಸ್ಥೆಗಳು ಮಾಡ್ತಿರುವಂಥ ಈ ಏನು ನಮ್ಮ ಸರ್ಕಾರಿ ಆಸ್ಪತ್ರೆ ಶ್ರೀ ಡಿ ದೇವರಾಜ ಅರಸ ಹೆಸರಲ್ಲಿ ಆಸ್ಪತ್ರೆ ಇದೆ, ಅವರ ಹೆಸರಿಗೆ ಕಳಂಕ ತರುವಂಥ ಕೆಲಸಗಳನ್ನು ಇಲ್ಲಿನ ಆಡಳಿತ ಅಧಿಕಾರಿಗಳಾಗಿರ್ಬೋದು, ಇಲ್ಲಿನ ವೈದ್ಯಗಳಾಗಿರ್ಬೋದು, ಇವರೆಲ್ಲ ತೊಂದರೆ ಕೊಡ್ತಾ ಇರುವಂಥದ್ದು ನಿಜಕ್ಕೂ ದುರಂತ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇಂಥ ವಿಚಾರಗಳನ್ನ ಸಂಬಂಧಪಟ್ಟಂಥ ಅಧಿಕಾರಿಗಳು ಸರಿಪಡಿಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ತೀವ್ರತರವಾದ ಹೋರಾಟ ಮಾಡುತ್ತೆ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೇವೆ.
ಒಂದಿಷ್ಟು ದಿನ ಭಯ ಭಕ್ತಿಯಿಂದ ನಡೆದುಕೊಳ್ಳುತ್ತಿದ್ರು. ಆದರೆ ಮತ್ತೆ ಅದೇ ವಿಚಾರ ಹಳೇದಾಗಿ ಪುನಃ ಹಳೆ ಚಾಳಿ ಶುರುವಾಗಿದೆ. ಹಾಗಾಗಿ ಅಂದ್ರು ಇಷ್ಟೆಲ್ಲದರ ನಡುವೆ ಈ ಆಸ್ಪತ್ರೆಯಲ್ಲಿ ಒಂದು ಆಂಬ್ಯುಲೆನ್ಸ್ ಮಾಫಿಯಾನೇ ನಡೆಯುತ್ತಿದೆ.
ಇಲ್ಲಿದು ಆಂಬುಲೆನ್ಸ್ ಇಲ್ವಾ ಸರ್?
ನನ್ನಿಂದ ಸಿಂಕೆ ಇಲ್ಲ ಅವ್ರಿಗೆ ಆಂಬುಲೆನ್ಸ್ ನನ್ನಿಂದ.
ಹಾಂ ಹಾಂ
ಆಂಬುಲೆನ್ಸ್ ಇಲ್ಲ ಅಂತ ಹೋದ್ರೆ ಇಲ್ಲಿದ್ದೀನಿ ಅಲ್ಲಿದ್ದೀನಿ ಅಂತ ಹೇಳ್ತಾ ಇದಾರೆ ಅವ್ರಿಗೆ.
ಹಾಂ ಹಾಂ
ಅವ್ರು ಏನೇನೋ ಮಾತಾಡಿದ್ರು ಅವ್ರ ಬಗೆನೇ ಹರಿಸಿಲ್ಲ ಅವ್ರದ್ದು.
ಹಾಂ ಹಾಂ ಏನಾಗಿದೆ ಸರ್ ನಿಮ್ಮದು ಪ್ರಾಬ್ಲಮ್ಮು?
ಸರ್, ನಮ್ಮದು ಜಮೀನು ಗಲಾಟೆ ಸ್ವಲ್ಪ ನಮ್ಮದು.
ಹಾಂ ಹಾಂ ಅದು ಆಂಬುಲೆನ್ಸ್ಗೆ ಫೋನ್ ಮಾಡೋಕ್ಕೆ ಸ್ಪಂದಿಸ್ತಾ ಇಲ್ವಾ ಇಲ್ಲಿ?
ಇಲ್ಲಿ ನಮ್ಮ ತಂದೆ ಇಲ್ಲಿ ಬಂದಿದ್ದೋ ನಿನ್ನೆ.
ಇಲ್ಲಿ ಆಂಬುಲೆನ್ಸ್ ಇಲ್ವಂತ ಇಲ್ಲಿ?
ಇಲ್ಲಿ ಬರಬೇಕಾದ್ರೆ ಆಂಬುಲೆನ್ಸ್ ಇಲ್ಲಿಲ್ಲೇ ನಿಂತಿದೆ ಸರ್, ಆ ಕಡೆ ಈ ಕಡೆ ಇಲ್ಲಿಲ್ಲೇ ನಿಂತಿದೆ. ಅಲ್ಲಿದ್ದೀನಿ, ದರ್ಗಾ ಇದ್ದೀನಿ, ಅನ್ಗುಡಿದ್ದೀನಿ, ನನಗೆ ಬೇರೆ ರೂಟ್ ಇದೆ, ಕೇಸ್ ಇದೆ, ಇದೇ ಥರ ಕತೆ ಹೇಳ್ತಾ ಇದ್ರು.
ಹಾಂ ಹಾಂ
ಆಮೇಲೆ ಯಾವುದೋ ಬೇರೆ ಪೇಷಂಟ್ ಜೊತೆಲಿ ನಮ್ಮ ತಂದೆಯವ್ರನ್ನ ಕಳ್ಸಿಕೊಟ್ಟಿದ್ದು ಹಾಸ್ಪಿಟ್ಲಿಗೆ.
ಎರಡು ಪೇಷಂಟ್ ಜೊತೆಲಿ ಕಳಿಸ್ಕೊಟ್ಟಿದ್ದವ್ರಿಗೆ.
ಹಾಂ ಹಾಂ ಓಕೆ ಓಕೆ
ಒಂದು ಆಂಬುಲೆನ್ಸಲ್ಲಿ ಎರಡು ಪೇಷಂಟ್ ಕಳ್ಸಿಕೊಟ್ರು.
ಓಕೆ ಓಕೆ ನಿಮ್ಮ ಹೆಸರು ಸರ್?
ವೆಂಕಟೇಶ್ ನಾಯ್ಕ ಅಂತ ಹೇಳ್ಬಿಟ್ಟು, ಗೋವಿಂದನಹಳ್ಳಿ.
ಯಾವ ಊರು ಸರ್? ಇಲ್ಲಿ ಗೌರ್ಮೆಂಟ್ ಆಸ್ಪತ್ರೆ ಆಂಬುಲೆನ್ಸ್ ಇಲ್ವಾ ಸರ್ ನಿಮಗೆ ಹೋಗೋಕ್ಕೆ?
ಸರ್, ಆಂಬುಲೆನ್ಸ್ ಇದೆ, ನಮ್ಮ ಟೈಮ್ ಕರೆಕ್ಟಾಗಿ ಇಲ್ವಲ್ಲ ಸರ್, ನಮ್ಮ ಟೈಮ್ ಕರೆಕ್ಟಾಗಿಲ್ಲ.
ನಿಮ್ಮ ಟೈಮ್ಗೆ ಕರೆಕ್ಟಾಗಿ ಸ್ಪಂದಿಸ್ತಾಯಿಲ್ಲ ಅವರು.
ಅರ್ಧ ಗಂಟೆ ಹೇಳಿ, ಒಂದ್ ಗಂಟೆ ಹೇಳಿ ಅಂತ ಹೇಳಿದ್ರಲ್ಲ, ಹೇಳ್ರಿ ಅದೆಲ್ಲ ನೀವೇ.
ಹೇಳಿ.
ಹೇಳ್ತಾ ಇದ್ದೀನಲ್ಲ ಸರ್, ಈಗ ಅವ್ರು ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅಂತ ಇನ್ನೇನು ಹೇಳೋದೇನಿದೆ?
ಅರ್ಧ ಗಂಟೆ ಬಿಟ್ಟು ಹೇಳಿ ಅಂತ ಹೇಳಿದ್ರು. ಅರ್ಧ ಗಂಟೆ ಒಂದ್ ಗಂಟೆ ಬಿಟ್ಟು ಬಂದಿದೆ ಇಲ್ಲಿ.
ಇಲ್ಲಿ ಗೌರ್ಮೆಂಟ್ ಆಸ್ಪತ್ರೆ ಆಂಬುಲೆನ್ಸ್ ಇಲ್ವೇಕೇ ಇಲ್ಲ,
ಆಂಬುಲೆನ್ಸ್ ಇದೆ, ನಮ್ಮ ಟೈಮ್ ಕರೆಕ್ಟಾಗಿ ವ್ಯವಸ್ಥೆ ಇಲ್ಲ.
ವ್ಯವಸ್ಥೆ ಇಲ್ಲ, ಡ್ರೈವರ್ ಇಲ್ಲ ಅಂತವ್ರೆ.
ಡ್ರೈವರ್ ಇದ್ದಾರೋ ಇಲ್ವೋ ಗೊತ್ತಿಲ್ಲ. ಕೇಸ ಫೋನ್ ಮಾಡಿದ್ರೆ ಆಂಬುಲೆನ್ಸ್ ಇವ್ರಿಗೆ ಕಸ್ಟಮರ್ಗೆ ಫೋನ್ ಮಾಡಿದ್ರೆ ಅವ್ರು ಅಲ್ಲವ್ರೆ ಇಲ್ಲವ್ರೆ, ಆ ಕೇಸಲ್ಲವ್ರೆ ಈ ಕೇಸಲ್ಲವ್ರೆ ಅಂತ ಇದೇ ಕತೆ ಹೇಳ್ತಾರೆ.
ಸರ್ಕಾರಿ ಆಂಬ್ಯುಲೆನ್ಸ್ನಲ್ಲಿ ಇಲ್ಲಿ ನಿಲ್ಲಿಸಿ ಖಾಸಗಿ ಆಂಬ್ಯುಲೆನ್ಸ್ ಅವರಿಗೆ ಅನುಕೂಲವಾಗುವ ಅವ್ಯವಹಾರ ಎಗ್ಗಿಲ್ಲದೆ ಸಾಗುತ್ತಿದೆ ಎಂದು ಪುರುಷೋತ್ತಮ್ ಆರೋಪಿಸಿದ್ದಾರೆ. ಇದೇ ರೀತಿ ಆಸ್ಪತ್ರೆಯಲ್ಲಿ ಅವ್ಯವಹಾರ, ಅವ್ಯವಸ್ಥೆ, ಅಶುಚಿತ್ವ ನಡೆಯುವುದು ನಿಲ್ಲಿಸದಿದ್ದರೆ ಮುಂದಿನ ದಿನಗಳಲ್ಲಿ ಕರವೇ ಉಗ್ರವಾದ ಹೋರಾಟ ಮಾಡುತ್ತದೆ ಎಂದು ಕರವೇ ಅಧ್ಯಕ್ಷ ಪುರುಷೋತ್ತಮ್ ಆಸ್ಪತ್ರೆಯ ಆಡಳಿತ ವರ್ಗಕ್ಕೆ ಎಚ್ಚರಿಕೆ ನೀಡಿರುತ್ತಾರೆ.
ಆಮೇಲೆ BPL card ಯಾವ್ದಕ್ಕೂ ಸಲ್ಲುದಲ್ಲ ಈಗ ಅಂತಂದು ಹೇಳ್ತಾರೆ ಸರ್. ಆದರೆ BPL card ಇಲ್ಲಿ ನಮಗೆ ಯಾವುದು ನಡೆಯಂಗಿಲ್ಲ, ಇಲ್ಲಿ ದುಡ್ಡನ್ನೇ ಕಟ್ಟಲೇಬೇಕು. ಯಾವುದೇ ಎಕ್ಸ್ರೇಗೆ ಆಗಲಿ, ಬ್ಲಡ್ಗೆ ಆಗಲಿ, ಅದಕ್ಕೆ ಆಗಲಿ ದುಡ್ಡು ಕಟ್ಟಬೇಕು ಅಂತ ಅಂತಾರೆ.
ಇದ್ರ ಬಗ್ಗೆ ಏನು ಹೇಳ್ತೀರಾ ಅದು?
ಈಗ BPL card ನಡೆಯಲಿಲ್ಲ ಅಂತ ಹೇಳಿದ್ರೆ ಸರ್ಕಾರದವರು ಕ್ಯಾಕರ್ಸ್ ಇಂಥ ಬಡ್ಡಿ ಮಕ್ಕಳಿಗೆ ಉಗಿಬೇಕು. BPL card ನಡೀಲಿಲ್ಲ ಅಂದರೆ BPL card ಬಡವ್ರಿಗೆ ಯಾಕಪ್ಪ ಕೊಡಬೇಕು?
ಹಾಂ
ಅಲ್ವೇ? BPL card ನಡೀಲಿಲ್ಲ ಅಂತ ಹೇಳಿದ್ರೆ ಜನಗಳು BPL card ಯಾಕೆ ಕೊಡಬೇಕು? ಇವ್ರು ಯಾಕೆ ಜನಗಳನ್ನ ದಿಕ್ ತಪ್ಪಿಸುವಂಥ ಕೆಲಸ ಮಾಡ್ತಾರೆ? ಹಾಗಾಗಿ ಇಂಥ ದಿಕ್ ತಪ್ಪಿಸುವಂಥ ಮಾಹಿತಿ ಕೊರೆಯಂಥ ಚಾಂಡಾಳರನ್ನ ಈ ಕೂಡಲೇ ಅಮಾನತ್ ಮಾಡಬೇಕು ಅಂತ ಈ ಮೂಲಕ ನಾನು ನಿಮ್ಮ ವಾಹಿನಿ ಮುಖೇನ ಸಂಬಂಧಪಟ್ಟಂಥ ಉನ್ನತಾಧಿಕಾರಿಗಳಿಗೆ ನಾನು ಒತ್ತಾಯ ಮಾಡ್ತಾ ಇದ್ದೇನೆ. ಎಲ್ಲ ಸರ್ಕಾರಿ ವೈದ್ಯರದು ಇದೇ ಬಂಡವಾಳ, ಇದೇ ಒಂದು ಹಣೆ ಬರನೇ ಇದು. ಸಂಬಂಧಪಟ್ಟಂತೆ ಅಲ್ಲಿ ಬಂದರೆ ತುಂಬ ಚೆನ್ನಾಗಿ ನೋಡ್ತಾರೆ. ಇಲ್ಲಿ ಅವರ ಚೇಂಬರ್ ನೋಡಿ ಖಾಲಿ ಕೂತಿರ್ತದೆ. ನೀವು ಯಾವುದೇ ದೂರು ದುಮಾನ ತಗೊಂಡೋಗಿ ಕೊಡೋಕೆ ಹೋಗಿ ಆ ಬಡ್ಡಿ ಮಕ್ಕಳ ಕಚೇರಿಲಿ ಎಲ್ಲ ಪೂರ್ತಿ ಖಾಲಿ ಕೂತ್ಕೊಂಡಿರ್ತಾರೆ. ಯಾರು ಹೇಳೋರು ಕೇಳೋರು ಯಾರು ಇರೋದಿಲ್ಲ. ಕಾಸು ಕೊಟ್ಟರೆ ಕೆಲಸ. ಇವ್ರ ಮೇಲೆ ದೂರ ತಗೊಂಡು ಮೇಲಧಿಕಾರಿಗೆ ತಗೊಂಡೋಗಿ ದೂರು ಕೊಡಿ. ಆ ಮೇಲಧಿಕಾರಿಗಳು ಈ ದೂರನ್ನ ದುರುಪಯೋಗ ಪಡಿಸ್ಕೊಂಡು ಆ ಅಧಿಕಾರಿಗಳನ್ನ ಕಾಸು ಮಾಡ್ಕೊಳ್ಳುವಂಥ ಹೊಟ್ಟೆ ಕೊದೆ ಅವ್ರ ಜೀವನ ಮಾಡ್ಕೊಳ್ಳುವಂಥ ವ್ಯವಸ್ಥೆಗಳು ಮಾಡ್ಕೊಳ್ತಾರೆ. ಈ ರೀತಿ ಆಗಬಾರ್ದು. ಇಂಥ ಸಂಬಂಧಪಟ್ಟಂಥ ಏನು ಈ ಅಧಿಕಾರಿಗಳು ತಪ್ಪಿತಸ್ಥರಿರ್ತಾರೆ ಅಂಥವ್ರ ಮೇಲೆ ಮೇಲಧಿಕಾರಿಗಳು ಈ ಕೂಡಲೇ ಉನ್ನತವಾದ ಕ್ರಮ ತಗೊಳ್ಕೊಂಡು ಅವ್ರ ಮೇಲೆ ಕ್ರಮ ಜರುಗಿಸಿ ತಪ್ಪಿತಸ್ಥರನ್ನ ಅಮಾನತ್ ಮಾಡಬೇಕು ಅಂತ ಈ ಮೂಲಕ ತಮ್ಮ ಸುದ್ದಿವಾಹಿನಿ ಮೂಲಕ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಮಾಡ್ಕೊಂಡು ಮಾಡ್ಕೊಂಡು ತೆಗ್ದು ಎಸೇ ಬಿಟ್ರು ಈಗ.
ಯಾರು?
ಅದು ಮೂಲೆ ಡಾಕ್ಟ್ರು ಹಾಕಕ್ಕಿಲ್ಲ, ಮೇಲೆ ಹಾಕಕ್ಕಿಲ್ಲ, ತೆಗ್ದು ಎಸೇ ಬಿಟ್ರೆ ಹಿಂಗೆ ತೆಗ್ದು.
ಹಾಂ,
ಆಮೇಲೆ ಈ ಕೃಷ್ಣ ಮೆಡಿಕಲಲ್ಲೇ ಮೆಡಿಸಿನ್ ತರ್ಬೇಕಂತ, ನೆಲ್ಲು ತರಂಗಿಲ್ಲ. ನಾನು ಏನು ಮಾಡಿದೆ, ಹಿಂಗೆ ಹೋಗ್ಬಿಟ್ಟು ತಗೊಂಡು ತೆಗ್ದು ಎಸೇ ಬಿಟ್ರು. ಅದನ್ನು ನಾನು ಈ ಥರ ಕೇಳಿದೆ, ಅಲ್ಲಿ ತಗೊಳ್ಬೇಕು ಅಂತ ಕೃಷ್ಣ ಮೆಡಿಕಲಲ್ಲಿ,
ಬೇರೆ ಮೆಡಿಕಲಲ್ಲಿ ತರಬಾರ್ದು, ಅವ್ರು ಹೇಳಿರೋ ಜಾಗದಲ್ಲೇ ತರಬೇಕು.
ಬೇರೆ ಮೆಡಿಕಲ್ ತರಂಗಿಲ್ವಂತೆ, ಅವ್ರು ಹೇಳಿರೋದ್ರಲ್ಲೇ ತರಬೇಕು, ಇನ್ನೆಲ್ಲೂ ತರಂಗಿಲ್ಲ ಅಂತ.
ಹ್ಞೂ, ಎಷ್ಟನೇ ಕ್ಲಾಸ್ ನಿಮ್ಮ ಹುಡುಗ?
SLC.
ಹ್ಞೂ, ಏನಾಗಿತ್ತು ಅವನಿಗೆ?
ಅವನಿಗೆ ಬಿದ್ದುಬಿಟ್ಟು ಕಾಲು ಮುರಿದೋಗ್ಬಿಟ್ಟಿತ್ತು.
ಹ್ಞೂ,
ಅವರು HM madam
ಯಾವ ಶಾಲೆಯಲ್ಲಿ ಓದ್ತಾ ಇರೋದು ಅವನು?
ಹಿರಿಕೆರೆ
ಹ್ಞೂ.
ಹೈಸ್ಕೂಲು ಅವರು ರಜಾ ಬೇಕು ಅಂತ ಅಂದಾಗ SLC exam ಕೊಟ್ಬೇಕಾದ್ರೆ.